ಎಲ್ಲರಿಗೂ ನಮಸ್ಕಾರ. ವೇದಿಕೆಯ ಈ ಬದಿ ಮತ್ತು ಆ ಬದಿ ಕುಳಿತಿರ್ತಕ್ಕಂಥ ಎಲ್ಲ ಗಣ್ಯರ ಆತ್ಮಗಳಿಗೆ ನನ್ನ ಶರಣ ಶರಣಾರ್ಥಿಗಳು. ಎಲ್ಲಕ್ಕಿಂತ ಮುಖ್ಯವಾಗಿ ತಮ್ಮ ಮಾತಿನ ಆರಂಭದಲ್ಲಿ ಲೇಖಕ ಗೋಪಾಲಕೃಷ್ಣ ಕುಂಟಿನಿಯವರು ಒಂದು ಮಾತನ್ನು ಹೇಳಿದರು. ಕಳೆದ ಕಾರ್ಯಕ್ರಮದಲ್ಲಿ ನಾನು ಮಾತಾಡಲಿಲ್ಲ, ಹಾಗಾಗಿ ಜಮೀಲ್ ಅವರು ನಾನು ಮಾತಾಡ್ಸೋದು ಬಿಟ್ಬಿಟ್ರು, ಹಾಗಾಗಿ ಈಗ ಮಾತಾಡ್ತಾ ಇದ್ದೀನಿ, ಇನ್ನು ನಾನು ನಿಲ್ಲಿಸಬೇಡಿ ಅಂತ. ನಾನು ಇವ್ರಿಗೆ ಹೇಳೋದೇನೆಂದರೆ, ಜಮೀಲ್ ಅವರು ಹೇಳಿದರು 2 ತಾಸು ನನ್ನ ಜೊತೆ ಮಾತಾಡಿದರು ಅಂತ. 2 ತಾಸಲ್ಲಿ ಅವ್ರು ಎಷ್ಟೇ ಆಗಲಿ ವ್ಯಾಪಾರಿ, ಒಂದು ಮಾತನ್ನು ಸ್ಪಷ್ಟವಾಗಿ ಹರಳಿಟ್ಟಂಗೆ ಹೇಳಿ ಬಂದಿದ್ದಾರೆ ನನಗೆ. 15 ನಿಮಿಷ ಸರ್ ಮಾತು, ಅದಕ್ಕಿಂತ ಹೆಚ್ಚು ಆಡಂಗಿಲ್ಲ ಅಂತ. ಅದನ್ನು ಮೀರಿದರೆ ನನಗೆ ಗೊತ್ತಿದೆ ಅವ್ರು ನನ್ನ ಮಾತಾಡ್ಸೋದೇ ಇಲ್ಲ ಅಂತ. ಹಾಗಾಗಿ 12 ಗಂಟೆ 33 ನಿಮಿಷ, 12 ಗಂಟೆ 48 ನಿಮಿಷದೊಳಗಡೆ ನಾನು ಮಾತಾಡಿಸದೇ ಇದ್ದರೆ ನಾನು ಜಮೀಲ್ನ ಸ್ನೇಹನ ಕಳ್ಕೊಳ್ತೇನೆ. ಹಾಗಾಗಿ ಅದರೊಳಗಡೆ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಪ್ರಯತ್ನ ಮಾಡೋದಿಲ್ಲ, ಮುಗಿಸೇ ಮುಗಿಸ್ತೀನಿ, ಕರಾರದು. ತಾವೆಲ್ಲರೂ ಉತ್ತರ ಭಾರತದ ಕಡೆ ಇದ್ದವರಾದ್ರಂತೂ ನಂಗೆ ಚೆನ್ನಾಗಿ ಗೊತ್ತು. ಅಲ್ದಿದ್ರು ಕೂಡ ಇಲ್ಲಿ ಸಾಹಿತ್ಯಾಸಕ್ತರು ಮತ್ತು ಇಷ್ಟೊಂದು ಗಣ್ಯರು, ವಿದ್ವಾಂಸರು, ಲೇಖಕರು ಕೂತಿರೋದ್ರಿಂದ ತಮಗೆ ಗೀಗಿ ಪದಗಳು ಗೊತ್ತಿರೋ ವಿಷಯನೇ. ಅದರಲ್ಲಿ ಏನಂದರೆ ತುಂಬ ಪ್ರಖ್ಯಾತವಾದಂಥ ಗೀಗಿ ಪದ ಅಂದರೆ ನಾವು ಬಂದೇವು ಶ್ರೀಶೈಲ ನೋಡೋದಕ್ಕ. ಅವ್ರು ಹೇಳ್ತಾರೆ ಏನಂದರೆ, ಅಲ್ಲಿ ಶಿವನಿಗೆ ಅವರು ಪ್ರಶ್ನೆ ಉತ್ತರ, ಅದು ಬೇಸಿಕಲಿ ಪ್ರಶ್ನೋತ್ತರ ಮಾಲೆ. ಶಿವ ಯಾಕೆ ಬೆಟ್ಟದ ಮೇಲೆ ಕುಂತ, ಕೆಟ್ಟ ಜನರ ಮುಖ ನೋಡಬಾರದಂತ. ಅದಕ್ಕೆ ಒಂದು 2-3 ಚರಣ ಆದಮೇಲೆ ಒಂದು ಪ್ರಶ್ನೆ ಬರ್ತದೆ, ಏನಂದರೆ ಬಾಯಿದ್ದು ಮೂಗನಾಗಿ ಕಿವಿಯಿದ್ದು ಕಿವುಡನಾಗಿ ಶಿವ ಯಾಕ ಕುಂತ? ಯಾರಿಗಾದ್ರೂ ಗೊತ್ತಾಯ್ತು ಉತ್ತರ? ಕರ ಕೇಳ್ತಾರಂತ. ಎಲ್ಲಾದ್ರೂ ನನ್ನ ಟ್ಯಾಕ್ಸ್ ಕೇಳ್ಬಿಟ್ಟರು ಜನ ಅನ್ಕೊಂಡು ಹೋಗಿ ಬೆಟ್ಟದ ಮೇಲೆ ಅದು ಬಾಯಿದ್ದು ಕೂಡ ಮೂಗನಾಗಿ ಕಿವಿ ಇದ್ದು ಕಿವುಡನಾಗಿ ಕುಂತಂತ ಶಿವ, ಅಂಥದ್ದು ಕರ ಕೇಳೋವನ್ನ ಕರ್ಕೊಂಡು ಬಂದು ಮುಖ್ಯ ಅತಿಥಿ ಮಾಡಿರೋ ಜಮೀಲು. ಇವರ ಸಾಹಸನ ಮೆಚ್ಚಬೇಕು. ಕರಕ್ಕೆ ಹೆದರ್ಕೊಂಡು ಬೆಟ್ಟದ ಮೇಲೆ ಹೋಗಿದ್ದಂಥ ಕುಂತವನೇ ಶಿವ. ಯಾಕೆ ಶಿವ ವರ ಕೊಡೋದಿಲ್ಲ ಅಂತ ಹೇಳಿದ್ರೆ, ಈ ಕರದವ್ರು ಇದಕ್ಕೋಸ್ಕರ ಅವನು ಬಾಯಿ ಹೇಳ್ತಾ ಇಲ್ಲ, ಕಿವಿ ಕಿವುಡ ಕೂತಿದ್ದಾನೆ. ಅಂಥವ್ರಿಗೆ ಇಂಥ ದೊಡ್ಡ ಸಾಹಸ. ಒಬ್ಬ GST ಕಮಿಷನರ್ನ ಕರ್ಕೊಂಡು ಬಂದು ಅದು ಇಂತೆಲ್ಲ ವಿದ್ವಾಂಸರು ಲೇಖಕರ ಮುಂದೆ, ನಾನು ಇವ್ರಿಗೆ ಕೇಳ್ತಿದ್ದೀನಿ ನಿಮ್ಗೆ ರಾಯಲ್ಟಿ ಎಷ್ಟು ಸಿಗ್ತಾ ಇದೆ ಅಂತ. ಅವ್ರಿಗೂ ಗೊತ್ತಿಲ್ಲ. ನನ್ನ ಜೊತೆ 2 ತಾಸು ಮಾತಾಡಿದಾಗ ಇವ್ರನ್ನ ಹೆಂಗೆ ಅಳೆದಿದ್ದೀನಿ, ಯಾವಾಗ ಇವರಿಗೆ ಶಿವನಿಂದ ಇವ್ರು ಪಾಠ ಕಲಿತಾರೆ ಅಂತೇಳಿ ಅವ್ರಿಗೂ ಗೊತ್ತಿಲ್ಲ ಇದುವರೆಗೂ. ಸೊ ಗೊತ್ತಿಲ್ಲ, ಗೀಗಿ ಪದ ಅವ್ರಿಗೆ ಗೊತ್ತಿತ್ತೋ ಗೊತ್ತಿಲ್ಲ. ಅವರು ಒಂದು ಸಾಹಸ ಮಾಡಿದರು, ಹಾಗಾಗಿ ನಾನು ಒಂದು ಸಾಹಸ ಮಾಡ್ಬೇಕು ಅಂದ್ಕೊಂಡೆ. ಯಾಕೆಂದರೆ ಅವರು ನನ್ನನ್ನು ಒಬ್ಬ ಟ್ಯಾಕ್ಸ್ ಕಮಿಷನರ್ನ ಕರ್ಕೊಂಡು ಬಂದು ಈ ನಿಮ್ಮೆಲ್ಲರ ಮುಂದೆ ಮಾತಾಡ್ಲಿಕ್ಕೆ ಬಿಟ್ಟ ಮೇಲೆ ಅದೊಂದು ದೊಡ್ಡ ಸಾಹಸ. ಆ ಸಾಹಸಕ್ಕೆ ಸಮನಾದ ಸಾಹಸನೋ ಅಥವಾ ಅದಕ್ಕಿಂತ ಸ್ವಲ್ಪ ಅತಿಯಾದ ಸಾಹಸ ಅಂತ ಅಂದ್ಕೊಳ್ಳಿ. ನಾನು ನಿನ್ನೆ ಒಂದು 2-3 ದಿನ ಒಂದು ಸಾಮಾಜಿಕ ಕಾರ್ಯಕ್ಕೋಸ್ಕರ ಚಂಡೀಗಢ ಹೋಗಿದ್ದೆ.
ತುಂಬ ತಡವಾಗಿ ಬಂದೆ, ರಾತ್ರಿ 2 ಗಂಟೆ ಆಗೋಯ್ತು ಮನೆಗೆ ಬರುವಾಗ. ಬೆಳಿಗ್ಗೆ ಎದ್ದು ನಮ್ಮ ಸಹೋದ್ಯೋಗಿ ಒಂದು 2-3 ದಿನ, ನಾನು ರಜೆ ಹಾಕೋದೇ ಕಡಿಮೆ, 2 ದಿನ ಕಂಡಿಲ್ಲ ಅಂತ ಹೇಳ್ಕೊಂಡು ಬೆಳಿಗ್ಗೆ ಎದ್ದು ನಮ್ಮ ವಾಕಿಂಗ್ ಜೊತೆಗೆ ಹೋಗೋರು ಕಂಡಿಲ್ಲ ಅಂತ ಹೇಳಿದರೆ ಕೇಳ್ತಾರಲ್ಲ, ಏನಿವತ್ತು ಸಿಕ್ಕಲಿಲ್ಲ? ನಾನು ಹೇಳಿದೆ, ಇಲ್ಲ ನಾನು ಸ್ವಲ್ಪ ಚಂಡೀಗಢ ಹೋಗಿದ್ದೆ ಅಂತ. ಚಂಡೀಗಢ ಹೋಗಿದ್ದೆ ಅಂತ ಹೇಳಿಲ್ಲ, ಚಂಡೀಗಢದಲ್ಲಿದ್ದೆ ಅಂತ ಹೇಳಿದೆ. ಅವ ಏನು ಹೇಳ್ಬೇಕು ಗೊತ್ತಾ? ಸ್ವಾಮಿ, ಮದುವೆ ಆದವರೆಲ್ಲ ಚಂಡೀಗಢದಲ್ಲೇ ಇರೋದು, ಗಡ ನಿಮಗೆ ಗೊತ್ತು, ಚಂಡಿ ಯಾರಂತ ಹೇಳಬೇಕಲ್ಲ. ಮದುವೆ ಆದವರೆಲ್ಲರೂ ಚಂಡೀಗಢದಲ್ಲೇ ಇರೋದು, ನೀವು 2-3 ದಿನ ಇದ್ದಿದ್ದು ಏನು ದೊಡ್ಡ ವಿಷಯ? ಯಾಕೆ ಈ ಮಾತನ್ನು ಹೇಳಿದೆ ಅಂತ ಹೇಳಿದರೆ, ನನ್ನ ಶ್ರೀಮತಿಯವರು ಮೊದಲನೇ ಸಾಲಲ್ಲಿ ಕೂತಿದ್ದಾರೆ. ಚಂಡೀಗಢದಲ್ಲಿ ಇದ್ದುಕೊಂಡು ಅವ್ರ ಮುಂದೆ ಮಾತಾಡೋದು, ಬರೀ 10 ಅಡಿ ದೂರಲ್ಲಿ ನಿಂತ್ಕೊಂಡು ಮಾತಾಡೋ ಸಾಹಸ ಮಾಡ್ತಾ ಇದ್ದೀನಲ್ಲ, ಅವ್ರ ಸಾಹಸಕ್ಕಿಂತ ದೊಡ್ಡ ಸಾಹಸ ನಂದು, ನನ್ನನ್ನು ಕರೆಸಿದ ಸಾಹಸಕ್ಕಿಂತ ದೊಡ್ಡ ಸಾಹಸ. ಇರಲಿ, ನಾನು ಆಡಬೇಕಂತ ಎಷ್ಟೋ ವಿಷಯಗಳನ್ನ ಆಗಲೇ ರಂಜಿನಿಯವರು ಕೂಡ ತಮ್ಮ ನಿರೂಪಣೆಯಲ್ಲಿ ವಿಚಾರವನ್ನು ತಿಳಿಸಿದ್ದಾರೆ. ಗೋಪಾಲಕೃಷ್ಣ ಕುಂಟಿನಿಯವರಂತೂ ನನಗೇನು ಅನ್ನಿಸ್ತಂದರೆ, ಇವ್ರು ನನ್ನ ಮಾತುಗಳನ್ನೆಲ್ಲ ಅವರೇ ಹೇಳಿ ಮುಗಿಸ್ಬಿಟ್ರು ಅಂತ ಅನಿಸ್ತದೆ. ಪತ್ರಕರ್ತರ ಜಾಯಮಾನನೇ ಅದು, ಯಾರಿಗೂ ಏನನ್ನು ಬಿಡೋದಿಲ್ಲ ಅವರು. ಏಕೆಂದರೆ 24 ತಾಸು ಸುದ್ದಿ ಕೊಡ್ತಾ ಇರಬೇಕಲ್ಲ, ಬ್ರೇಕಿಂಗ್ ಬ್ರೇಕಿಂಗ್. ನೋಡಿದರೆ ಕುರುಕ್ಷೇತ್ರ ಕ್ಷಣ ಕ್ಷಣದ ವರದಿ ಅಂತ ಹೇಳಿದವರು ಜಗದೀಶ್ ಶರ್ಮಾ ಸಂಪಾರ್ ಅವರು. ಇವರು ಕೃಷ್ಣ ಭಾರತ ಅಂತ ಹೇಳ್ಕೊಂಡು ಏನನ್ನೂ ಬಿಡಲಿಲ್ಲ ಯಾರಿಗೂ ನಮ್ಮ. ಸೊ ಹಾಗಾಗಿ ನನಗೆ ಹೇಳಲಿಕ್ಕೆ ಏನೂ ಉಳಿದಿಲ್ಲ. ಬಟ್ ಆದರೆ ಒಂದು ವಿಷಯ ನನ್ನನ್ನು ಯಾವಾಗಲೂ ಕುತೂಹಲಕ್ಕೆ ಎಡೆ ಮಾಡ್ತಾ ಇತ್ತು. 2011ರಲ್ಲಿ ನನ್ನ ಸ್ನೇಹಿತ ಡಾಕ್ಟರ್ ವಿರೂಪಾಕ್ಷ ದೇವರ ಮನೆ, ನಾವಿಬ್ಬರು 6ನೇ ಕ್ಲಾಸಿಂದ 12ನೇ ಕ್ಲಾಸ್ವರೆಗೂ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಒಟ್ಟಿಗೆ ಓದಿದವರು. ನನ್ನನ್ನು ಇವತ್ತು ನಾನು ಗಾಡಿಯಿಂದ ಇಳಿದ ಕೂಡಲೇ ಫಸ್ಟ್ ನೋಡಿದ್ದು, ನಾವೇನು ಮಾತಾಡ್ಕೊಂಡು ಬಂದಿರಲಿಲ್ಲ, ಇಬ್ಬರು ನೋಡ್ಕೊಂಡು ಏನೇ ಇಬ್ಬರು ಒಂದೇ ಥರದ ಬಟ್ಟೆ ಹಾಕೊಂಡು ಬಂದಿದ್ದೀವಿ ಅಂತ ಹೇಳಿದೆ. ಯಾಕೆ ಎಷ್ಟು ನಮ್ಮಲ್ಲಿ ಸಾಮ್ಯತೆ ಇರ್ತಿತ್ತು ಅಂತ ಹೇಳಿದ್ರೆ, ನಮ್ಮೊಬ್ಬರು ಹಿಂದಿ ಟೀಚರ್ ಇರ್ತಿದ್ರು, ಹಿಂದಿ ಶಿಕ್ಷಕರು ಯಲ್ಲಪ್ಪ ಅಂತೇಳಿ. ನಮ್ಮನ್ನು ಅವ್ರು ನಮ್ಮ ಸಾಮ್ಯತೆ, ನಮ್ಮ ಯೋಚನೆ, ನಮ್ಮ ಮಾನಸಿಕ ಸ್ಥಿತಿಯನ್ನು ನೋಡ್ಬಿಟ್ಟು ಯಾವಾಗಲೂ ನಾನು ಕೊಟ್ಟರು ಸ್ವಾಮಿ, ಅವನು ವಿರೂಪಾಕ್ಷ, ಇಬ್ಬರು ಸೇರ್ಕೊಂಡು ಕೊಟ್ಟರು ಪಾಕ್ಷ ಅಂತ ಕರಿತಾ ಇದ್ರು. ಇಬ್ಬರೂ ಹೈಬ್ರಿಡ್ ಮಾಡ್ತಿದ್ರು ಅವರು. ಸೊ ನನಗೆ ಈ ಹೆಸರುಗಳ ಬಗ್ಗೆ ಇದು ಸ್ವಲ್ಪ ಆಸಕ್ತಿ. ಸಾವಣ್ಣ, ನಾನು ಈವನ್ ಎಷ್ಟೊಂದು ಕಂಪ್ನಿಗಳನ್ನ ವಿಸಿಟ್ ಮಾಡಿದಾಗ ಕೂಡ ಏನು ಈ ಈ ಈ ಹೆಸರಿನಿಂದ ಏನಾದರೂ ಒಂದು ಇದ್ದೇ ಇರ್ತದೆ. ಸಾವಣ್ಣ ಅಂತ ನೋಡಿದಾಗ ಇದು ಒಳ್ಳೆ ಹೆಸರಲ್ಲಲ್ಲ, ಯಾರೂ ಸಾವನ್ನ ಹೆಸರಾಗಿಟ್ಕೊಳ್ಳುವಂಥದ್ದು. ಯಮರಾಜ ಅಂತ ಹೆಸರಿಟ್ಕೊಂಡು ಕೇಳಿದ್ದೀನಿ, ಧರ್ಮರಾಜ ಅಂತ ಇಟ್ಕೊಂಡು ಕೇಳಿದ್ದೀನಿ ಹೆಸರು, ಬ್ರಹ್ಮನ ಬರ್ಮ ಬರ್ಮಪ್ಪ ಅಂತ ಇಟ್ಕೊಂಡವ್ರು ಕೇಳಿದ್ದೀನಿ, ಭಕ್ತನ ಭಗತ್ ಮಾಡ್ಕೊಂಡ್ರು ಕೇಳಿದ್ದೀನಿ. ಈ ಸಾವಣ್ಣ ಏನು ಹೆಸರು ಅಂತ ಆಗಲೇ ಅವರು ಅದ್ರ ಹಿಂದಿನ ಮರ್ಮನ ಕುಂಟಿನೇ ಅವ್ರು ಹೇಳಿದರು. ಏನಂದರೆ ಅವ್ರ ತಂದೆಯವರು ಸಾಹುಲ್ ಹಮೀದ್ ಇದ್ದರು, ಅದು ಅವ್ರ ಅಜ್ಜಿ ಕರೆದ್ರು ನನಗೆ ಹೇಳಲಿಲ್ಲ. ಅಲ್ಲಿ ಇವರು ಸಾವಣ್ಣ ಹಾರ್ಡ್ವೇರ್ ಇಟ್ಕೊಂಡು ಎಲ್ಲರೂ ಅವ್ರನ್ನ ಸಾಹುಲ್ ಅಣ್ಣ, ಸಾವು ಅಣ್ಣ, ಸಾವಣ್ಣ ಸಾವಣ್ಣ ಆಯಿತು ಅಂತ ಹೇಳಿ ನನಗೆ ಜಮೀಲ್ ಅವ್ರು ಹೇಳ್ತಾ ಇದ್ರು. ನಾನು ಶುರುನಲ್ಲಿ ಈ ಪುಸ್ತಕ ನಾನು ಮಕ್ಕಳ ಜೊತೆ ಮಾತಾಡಿ ಪ್ಲೀಸ್ ಅಂತೇಳಿ ವಿರೂಪಾಕ್ಷನ ಪುಸ್ತಕ ಫಸ್ಟ್ ಬಂದಾಗ ನನಗೆ ಫಸ್ಟ್ ಕುತೂಹಲ ಕೆರಳಿಸಿದ್ದು ಅವನ ಪುಸ್ತಕಕ್ಕಿಂತ ಜಾಸ್ತಿ ಸಾವಣ್ಣ ಯಾರು, ಎಲ್ಲಿಯವರು ಅಂತ ಹೇಳ್ಕೊಂಡು. ಸೊ ಯಾಕೆ ಅಂತೇಳಿ ನನಗೆ ಮೊದಲು ಬಂದಿದ್ದು ಇದನ್ನು ಸ್ಪೆಲ್ಲಿಂಗ್ ಮಿಸ್ಟೇಕಾ, SAWA ಬದಲು SAVANNA, ಹುಲ್ಲುಗಾವಲು ನಾವು ಓದ್ಕೊಂಡಿದ್ವಲ್ಲ, ಸಾವನ್ನ, ಸವಾನ, ಸವಾನನೇನಾದರೂ ಇವರು ಸಾವಣ್ಣ ಮಾಡಿಬಿಟ್ರಾ, ತಪ್ಪಾಯ್ತಾ ಏನೋ. ಇವ್ರು ಹೇಳ್ತಾ ಇದ್ರು ಇನ್ನು ಹೊಸ್ದಾಗಿ ಬಂದಂಥ ಪ್ರಕಾಶಕರವರು, ಹೊಸದಲ್ಲಿ ಸ್ವಲ್ಪ ಏನಾದರೂ ಎಡವಟ್ಟುಗಳಾಗಕ್ಕೆ ಸಾಧ್ಯ ಇದೆ, ಹಂಗೇನಾದರೂ ಪ್ರಿಂಟಿಂಗ್ ಮಿಸ್ಟೇಕ್ ಆಗ್ಬಿಡುತ್ತೆ, ಈಗ ಅದನ್ನೆಲ್ಲ ತಿದ್ದಲಿಕ್ಕೆ ಮತ್ತೆ ಅಷ್ಟೊಂದು ಖರ್ಚು ಮಾಡೋದು, ಹೇಳಿ ಕೇಳಿ ವ್ಯಾಪಾರಿ, ಮತ್ತೆ ಅದನ್ನ ಖರ್ಚು ಮಾಡೋಕ್ಕೆ ಬೇಕಿ ನನ್ನ ಹೆಸರೇ ಸಾವಣ್ಣ ಅಂತ ಹೇಳ್ಕೊಳ್ಳಿಕ್ಕೂ ರೆಡಿ ಆಗಿಬಿಟ್ರಾ ಅನ್ನೋ ಯೋಚನೆ ಎಲ್ಲ ಬಂದಿತ್ತು. ಏಕೆಂದರೆ ಹೆಸರು ಇದೆಯಲ್ಲ, ನನ್ನೊಬ್ಬರು ಸ್ನೇಹಿತ ಆಶಿತ್, ಅವನು USಗೆ ಹೋಗಿ ಬಂದಮೇಲೆ ಹೆಸರು ಚೇಂಜ್ ಮಾಡ್ಕೊಂಡು ಆರ್ಯನ್ ಅಂತ. ಏನಾಯ್ತಯ್ಯ ಅಂತ ಕೇಳಿದೆ. ಎಲ್ಲ ನನಗೆ ಆ್ಯಶಿಟ್ ಆ್ಯಶಿಟ್ ಅಂತ ಕೇಳಿ ಕರೀಲಿಕ್ಕೆ ಶುರು ಮಾಡಿದರು. ಹರ್ಷ್ ಎಲ್ಲ ನನಗೆ ಹಾರ್ಷ್ ಅಂತ ಕರೀತಾರೆ. ಎಸ್ಪೆಷಲಿ ಪಾಶ್ಚಿಮಾತ್ಯ ದೇಶಗಳಿಗೆ ಹೋಗ್ಬಿಟ್ರೆ ನಿಮ್ಮ ಹೆಸರನ್ನ ಕುಲಗೆಡಿಸ್ಬಿಡ್ತಾರೆ. ನಮ್ಮ ನಾರ್ತ್ ಇಂಡಿಯನ್ ಫ್ರೆಂಡ್ ಒಬ್ಬ ನಾನು ಕಾಲೇಜಲ್ಲಿ ಓದ್ಬೇಕಾದ್ರೆ ಇದ್ದ, ಎಲ್ಲಿ ಯಾವುದೇ ಕನ್ನಡ ಸಿನಿಮಾದಲ್ಲಿ ಗಂಡು ಅಂತ ಬಂದ್ಕೊಂಡ್ರೆ ಅವನನ್ನು ಯಾವ ಥರ ಯೋಚನೆ ಮಾಡ್ತಾ ಇದ್ದು ಯೋಚನೆ ಮಾಡಿ, GANDUನ ನಾರ್ತ್ ಇಂಡಿಯನ್. ಸೊ ಶರದ್ ಪವಾರ್ನ ಯಾರೋ ಶರಾಪೋವ ಅಂತ ಕರಿತಿದ್ನಂತೆ, ಏಕೆಂದರೆ ಅವರಿಗೆ ಪೂರ್ತಿಯಾಗಿ ಅದನ್ನ. ಸೊ ಈ ಥರದ್ದು ಏನಾದರೂ ಎಡವಟ್ಟುಗಳು ಆಗ್ಬಿಟ್ಟಿತ್ತ ಅಂದ್ಕೊಂಡೆ. ಆದರೆ ಇವತ್ತಿನ ಕಾರ್ಯಕ್ರಮ ಇಷ್ಟೊಂದು ಅವ್ರು ಹೇಳ್ತಾರೆ 266 ಪುಸ್ತಕಗಳನ್ನ ಹೊರಗೆ ತಂದಿದ್ದೇನೆ, ಈಗಲೂ ಹೇಳಿದ್ರೆ ಇನ್ನೂ 300 ಪುಸ್ತಕಗಳಿದೆ ಅಂತ ಹೇಳಿ. ಇಲ್ಲಿ ಯಾರಾದರೂ ಕುತೂಹಲ ಇಟ್ಟುಕೊಂಡು ಸಾವಣ್ಣ ಪ್ರಕಾಶನದಿಂದ ಪುಸ್ತಕ ನಾನು ಪ್ರಕಟಿಸಬೇಕು ಅಂತ ಹೇಳಿದ್ರೆ 301ನೇವರು ಅಂತ ಹೇಳ್ಬಿಟ್ರು ಈಗಲೇ, ನೀನು 300 ಜನರದ ಪ್ರಕಟಣೆ ಆದಮೇಲೆ ನಿನ್ನ ಸರದಿ ಅಂತ ಹೇಳ್ಕೊಂಡು. ಸೊ ಈ ಥರದ ಒಂದು ಲೇಖಕರ ಗುಂಪನ್ನು ಕಟ್ಟಿ ಈ 16 ವರ್ಷಗಳಲ್ಲಿ ನಾವು ಇವರು ಸಾವಣ್ಣ ಅಲ್ಲ, ಇವರು ಬದುಕಣ್ಣ, ನಮ್ಮೆಲ್ಲರ ನಾವು ಓದುಗರ ಮತ್ತು ಲೇಖಕರ ಬದುಕಿನ ಬಣ್ಣ. ಇವ್ರ ಹೆಸರನ್ನು ನಾವು ಬದಲಾಯಿಸಬೇಕು ಅಂತ ಹೇಳಿದ್ರೆ ಇವರು ಸಾವಣ್ಣ ಅಲ್ಲ ಅಂತ. ಈಗ ನಮ್ಮ ಹರೀಶ್ ಅವರು ಹೇಳಿದರು, ಇಲ್ಲಿರ್ತಕ್ಕಂಥ ನನಗಿಂತ ಮೊದಲು ಮಾತಾಡಿದವ್ರದ್ದು ಎಲ್ಲರದು ಒಂದು ವಿಷಯ ಏನಂದರೆ, ಪುಸ್ತಕಗಳನ್ನ ಕೊಂಡ್ಕೊಂಡು ಓದೋರು ಇದ್ದಾರಾ, ಓದ್ತಾರಾ? ಇವರಲ್ಲಿ ಎಂಥ ಆಶಾವಾದವನ್ನು ಕಂಡೆ ಅಂತ ಹೇಳಿದರೆ, ಅರುಂಧತಿ ರಾಯ್ ಅವ್ರದ್ದು ಗಾಡ್ ಆಫ್ ಸ್ಮಾಲ್ ಥಿಂಗ್ಸ್ ಪುಸ್ತಕದಲ್ಲಿ ಅವರೊಂದು ಆಪ್ಟಿಮಿಸ್ಟ್ ಮತ್ತು ಪೆಸಿಮಿಸ್ಟ್ ಕಥೆ ಹೇಳ್ತಾರೆ. ತಂದೆ ಇಬ್ಬರು ಮಕ್ಕಳಿಗೆ ಆಶಾವಾದಿ ಕೈಗೆ ಒಂದಷ್ಟು ಬಡಗಿತನದ ಆಚಾರಿ ಕೆಲಸ ಮಾಡಲಿಕ್ಕಿರ್ತಕ್ಕಂಥ ಉಪಕರಣಗಳನ್ನ ಕೊಡ್ತಾನೆ, ಪೀಠೋಪಕರಣ ಏನಾದರೂ ಮಾಡ್ಕೊಂಡು ಬದುಕ್ತಾನೆ ಅಂತ. ಇನ್ನೊಬ್ಬನಿಗೆ ಕತ್ತೆ ಲದ್ದಿ ತುಂಬಿದಂಥ, ಕತ್ತೆ ಗೊಬ್ಬರ ತುಂಬಿದಂಥ ಒಂದು ರೂಮನ್ನು ಕೊಡ್ತಾನೆ. ಇವನು ಕಾರ್ಪೆಂಟ್ರಿ ಸೆಟ್ ಇಟ್ಕೊಂಡವನು ಇದರಿಂದ ಏನು ಮಾಡೋಕ್ಕಾಗ್ತದೆ, ಒಂದು ಸೈಕಲ್ ಮೇಲೆ ಹೋಗಿ ಎಷ್ಟಂತ ನಾನು ದುಡಿಲಿಕ್ಕಾಗ್ತದೆ ಅಂತ ಇವನು ಎಲ್ಲ ಇದ್ದಂಥದ್ದನ್ನೋದ್ರ ಬಗ್ಗೆ ಕೂಡ ನಿರಾಶೆಯನ್ನು ಇಟ್ಕೊಂಡಿದ್ರೆ, ಆ ಇನ್ನೊಬ್ಬ ಮಗ ಯಾರಿಗೆ ಕತ್ತೆ ಗೊಬ್ಬರ ಸಿಕ್ಕಂಥ ರೂಮ್ ಇದ್ದಿದ್ದ ಕೋಣೆ ಸಿಕ್ಕಿತ್ತಲ್ಲ, ಅವನು ಹೇಳ್ತಾನೆ, ಈ ಕೋಣೆಯಲ್ಲಿ ಇಷ್ಟೊಂದು ಗೊಬ್ಬರ ಇದೆ ಅಂತ ಹೇಳಿದ್ರೆ ಎಷ್ಟು ಕುದುರೆಗಳಿರ್ಬೇಕು ಇದ್ರ ಜೊತೆಗೆ. ಇವರ ಆಪ್ಟಿಮಿಸಮ್ ಇದೆಯಲ್ಲ ಅಂಥದ್ದು. ನಾನು ಕೇಳಿದೆ, ಹೇಗೆ ಪುಸ್ತಕ ಓದೋರು ಇದ್ದಾರೆ? ಯಾಕೆಂದರೆ ನಾವು ಎಷ್ಟೆಲ್ಲೂ ಬಾಲ್ಯದಲ್ಲಿ ಓದಿದ್ದು, ಕಾಲೇಜ್ವರೆಗೂ ಓದಿದ್ದು, ಆನಂತರ ಸರ್ವೀಸಿಗೆ ಸೇರಿದ ನಂತರ ಒಂದು ವರ್ಷ 2 ವರ್ಷ ಓದಿರ್ಬೋದು, ಅದರ ನಂತರ ಪುಸ್ತಕದ ಓದೇ ಮರ್ತೋಯ್ತು. ಈ 15 ವರ್ಷದಲ್ಲಿ ಕಷ್ಟದಲ್ಲಿ ನಾನೊಂದು 10-15 ಪುಸ್ತಕ ಓದಿರ್ಬೋದು. ಅದನ್ನ ಕೇಳುವಾಗ ಅವ್ರು ಹೇಳಿದರು, ಸರ್ ಏನು ಹೇಳ್ತೀರಾ, ನನ್ನ ಪುಸ್ತಕ 25 ಬಾರಿ ಮರುಮುದ್ರಣ ಆಗಿದೆ. ಇವ್ರ ಹೆಸರು ಇವರು ನಮ್ಮ ರಂಗಸ್ವಾಮಿ ಮೂಕ್ನಳ್ಳಿ ಅವರು ಹೆಸರು ತೊಗೊಂಡ್ರು, ಅವ್ರದ್ದು ಈಗಾಗಲೇ 25 ಸಾರಿನೋ ಇವ್ರದ್ದು ಅಥವಾ ಸುರೇಶ್ ಪದ್ಮನಾಭನ ಹೆಸರು ಹೇಳಿದ್ರು, ಇವ್ರದ್ದು ಮರುಮುದ್ರಣಗಳಾಗ್ತವೆ. ನಿಮ್ಮ ಫ್ರೆಂಡೇ ವಿರೂಪಾಕ್ಷ ಯಾವತ್ತೂ ಅದ್ರ ಬಗ್ಗೆ ಬಾಯ್ಬಿಡಲಿಲ್ಲ, 14 ಮರುಮುದ್ರಣ ಕಂಡಿದ್ದಾವೆ. ನನಗೆ ಆಶ್ಚರ್ಯ ಆಯಿತು. ಇವರ ಈಗೇನು ಹರೀಶ್ ಅವರು ಕೂಡ ಹೇಳಿದರು, ಅವರಲ್ಲಿದ್ದಂಥ ಆ ಒಂದು ಆಶಾವಾದ, ನಾನು ಏನನ್ನಾದರೂ ಮಾಡ್ತೀನಿ ಅಂತಕ್ಕಂಥ ಇದು. ರಂಜನಿಯವರು ಹೇಳ್ತಾ ಇದ್ರು, ಇವರಿಗೆ ಹುಚ್ಚು ಕೋಡಿ ಮನಸ್ಸು, 16ರ ಷೋಡಶ ವಯಸ್ಸು ಅಂಥೇಳಿ. ನಾನು ಹೇಳೋದು ಹುಚ್ಚು ಕೋಡಿ ಮನಸ್ಸಲ್ಲಿ ಏನೇನೆಲ್ಲ ಬರ್ತದೆ. ಅವ್ರು ಹೇಳ್ತಾರೆ ಮಾತು ಮಾತಿಗೆ ಕೋನಗು, ಮರಗಳಿಗೆ ಮೌನ, ಚಡಪಡಿಕೆ. ಮತ್ತೆ ಗೋಪಾಲಕೃಷ್ಣ ಅವ್ರನ್ನೇ ಹೇಳ್ತೇನೆ ನಾನು, ಚಡಪಡಿಕೆ ನಿಮ್ಮನ್ನು ಯಾವುದನ್ನು ಚಡಪಡಿಸ್ಲಿಕ್ಕೆ ಪ್ರೇರೇಪಿಸ್ತದೋ ಅದ್ರ ಬಗ್ಗೆ ಬರಿಬೇಕು ಅಂತೇಳಿ. ಇವರ ಚಡಪಡಿಕೆಯನ್ನು ನಾನು ಇದರಲ್ಲಿ ಆ ಒಂದು ಸಂವಾದದಲ್ಲಿ ಕಂಡೆ. ಅವರಲ್ಲಿರ್ತಕ್ಕಂಥ ಚಡಪಡಿಕೆಗಳಿಗೆ ಉತ್ತರನ ಅವರೇ ಹುಡುಕ್ತಾರೆ, ಆ ಜನರ ನಾಡಿಯನ್ನು, ಓದುಗನ ನಾಡಿಯನ್ನು ಅವರೇ ಇದು ಮಾಡ್ತಾರೆ. ಅದನ್ನು ಕಂಡಿಡ್ಕೊಂಡು ಅದಕ್ಕೆ ತಕ್ಕ ಹಾಗೆ ಇಲ್ಲಿ ಈ ಸಮಾರಂಭನ ನಾನು ಒಟ್ಟುಗೂಡಿಸಿ ಹೇಳಬೇಕು ಅಂತಂದರೆ, ಧರ್ಮ, ಅರ್ಥ, ಕಾಮ, ಮೋಕ್ಷ. ಧರ್ಮ, ಅರ್ಥ, ಕಾಮ, ಮೋಕ್ಷದ ಸಂಗಮ. ನೀವು ಕೇಳ್ಬೋದು, ಧರ್ಮ ಇಬ್ಬರಲ್ಲಿ ಕೂತಿದ್ದಾರೆ, ಒಬ್ಬರು ಪ್ರಸ್ತುತ ಧರ್ಮದ ಬಗ್ಗೆ ಬರಿತಾ ಇದ್ದಾರೆ, ಇನ್ನೊಬ್ಬರು ಕ್ಲಾಸಿಕ್ ಧರ್ಮನ ಬರೆದಿದ್ದಾರೆ, ಶಾಸ್ತ್ರೀಯವಾದಂಥ ಮಹಾಭಾರತನ ಬರೆದಿದ್ದಾರೆ. ಅರ್ಥ ಇವರಿಬ್ಬರು ಕೂತ್ಕೊಂಡಿದ್ದಾರೆ, ಸಮಯ is equal to ಹಣ, ಅರಿತವನೇ ಜಾಣ, ತಪ್ಪು ಯಾವ್ಯಾವ ತಪ್ಪುಗಳನ್ನ ನೀವು ಮಾಡಬಾರ್ದು. ಕಾಮ ಎಲ್ಲಿದೆ? ಇವರು ನಮ್ಮ ಫ್ರೆಂಡ್ ಇದ್ದಾರಲ್ಲ, ಪೋಷಣೆ, ಪಾಲನೆ, ಪೇರೆಂಟಿಂಗ್, ಅದು ಕಾಮದ ಮುಂದಿನ ಭಾಗ ಅಲ್ಲಿದ್ದಾರೆ. ಇನ್ನು ಮೋಕ್ಷ ಇಲ್ಲಿ ಗೊತ್ತಾ ಯಾರಿಗಾದರೂ? ನಮ್ಮ ಮೋಕ್ಷ ಗುಂಡಮ್ದು ಮರಿಮೊಮ್ಮಗ ಶೇಷಾದ್ರಿ ಅವರು ಕೂತಿದ್ದಾರೆ. ಇವು ಎಲ್ಲರ ಸಂಗಮದಲ್ಲಿ ನಾನೇನಾದರೂ ಮಾತಾಡಲಿಕ್ಕೆ ಯೋಗ್ಯತೆ ನನಗಿದೆಯಾ ಅಂತ ಅನಿಸ್ತು. ಎಸ್ಪೆಷಲಿ ವಿಶೇಷವಾಗಿ ಕರ್ಜಿಗೆಯವರು, ಇಲ್ಲಿ ಬಂದವರೆಲ್ಲ ಫಸ್ಟ್ ಕೇಳಬೇಕಂದಿದ್ದು ಕರ್ಜಿಗೆಯವ್ರ ಮಾತನ್ನು ಕೇಳಬೇಕು, ಕರ್ಜಿಗೆಯವರನ್ನು ನಾನು ನೋಡಬೇಕು, ಅವ್ರ ಕಡೆಯಿಂದ ಒಂದು ಫೋಟೋ ತೆಕ್ಕೋಬೇಕು ಅಂತೇಳಿ ಬಂದಂಥವ್ರು. ಅವರು ಎಂದೂ ಕಂಡರಿದಂಥ ಒಂದು ಲಿಮ್ಕಾ ಬುಕ್ ಹೋಗಿ ಗಿನ್ನಿಸ್ ಬುಕ್ ರೆಕಾರ್ಡ್ ಪುಸ್ತಕವನ್ನು ಪುಸ್ತಕದಲ್ಲಿ ದಾಖಲೆಯಾದಂಥ ನಾ ಸೋಮೇಶ್ವರ್ ಅವರು, ಅವ್ರನ್ನ ಟಿವಿನಲ್ಲಿ ನೋಡಿಯೇ ನಾವು ಇಷ್ಟೊಂದು ಸಂತೋಷ ಪಡ್ತಿದ್ವಿ. ಇವತ್ತು ಮುಖಾಮುಖಿಯಾಗಿ ಅವರ ಸನ್ಮಾನದಲ್ಲಿ ಪಾಲ್ಗೊಳ್ಳುವಂಥ, ಅವರನ್ನು ವೈಯಕ್ತಿಕವಾಗಿ ಅವರ ಮಾತಲ್ಲಿ, ಅವರ ಧ್ವನಿಯಲ್ಲೇ, ಅವರ ಶಾರೀರದಲ್ಲಿ ಅವರನ್ನು ಕೇಳ್ತಕ್ಕಂಥ ಇಂಥ ಒಂದು ಪರಮಭಾಗ್ಯ. ಅದ್ರ ಜೊತೆಗೆ ವಿಶ್ವೇಶ್ವರಯ್ಯನವರ ಮರಿಮೊಮ್ಮಗ ಇಲ್ಲಿ ಇದ್ದಾರೆ ಅಂತ ಹೇಳಿದರೆ, ಇವರೆಲ್ಲರನ್ನೂ ಕಂಡಾಗ ನನಗೆ ನಿಜವಾಗ್ಲೂ ನಾನು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬರಲಿಕ್ಕೆ ಯೋಗ್ಯತೆಯನ್ನು ಪಡ್ಕೊಂಡಿದ್ದೇನಾ ಅಂತೇಳಿ ನಾನು ಪ್ರಶ್ನೆ ಮಾಡಿಕೊಂಡೆ. ಮೋಕ್ಷಗುಂಡಮ್ ಅವ್ರ ಬಗ್ಗೆ ಗೊತ್ತಿರಲಿಲ್ಲ, ಇನ್ನು ಮಿಕ್ಕಿದವರೆಲ್ಲರ ಬಗ್ಗೆ ಗೊತ್ತಿತ್ತು ನನಗೆ. ಹಾಗೆ ನನಗೆ ನೆನಪಾಗಿದ್ದೇನಂತ ಹೇಳಿದರೆ, ಈ ಜಮೀಲ್ ಅವರ ಸಾವಣ್ಣ ಪ್ರಕಾಶನ ಇದೆಯಲ್ಲ, ನಾನು ಮಹಾರಾಷ್ಟ್ರದ ಸತಾರದಲ್ಲಿ deputy commissioner, central excise service ಟ್ಯಾಕ್ಸ್ಗೆ deputy commissioner ಆಗಿದ್ದೆ 2010 ಮತ್ತು 12ರ ಮಧ್ಯೆ. ಅಲ್ಲಿ ಮಹಾಬಲೇಶ್ವರ ಒಂದು ತಂಗುದಾಣ, ಅದೆಂಥ ತಂಪುದಾಣ, ಹಿಲ್ ಸ್ಟೇಷನ್ ಇದೆ, ತಮಗೆಲ್ಲರಿಗೂ ಗೊತ್ತಿರ್ಬೋದು. ಅಲ್ಲಿ ಹೋದವರಿಗೆಲ್ಲ ಒಂದು 13ನೇ ಶತಮಾನದ ಒಂದು ಮಂದಿರ ಇದೆ, ಒಂದು ದೇವಾಲಯ ಇದೆ. ಏನಂದರೆ ಅದರ ಹೆಸರು ಪಂಚಗಂಗಾ ಮಂದಿರ ಅಂತ. ಅಲ್ಲೆಲ್ಲ ಏನು ಹೇಳಿದೆ ಅಂದರೆ ಕೃಷ್ಣ, ಕೊಯ್ನಾ, ವೇಣಿ ಅಥವಾ ವೆಣ್ಣ ಅಂತ ಹೇಳ್ತಾರೆ, ಗಾಯತ್ರಿ, ಸಾವಿತ್ರಿ ಅವು ಕಾಣಿಸೋದಿಲ್ಲ, ಕಣ್ಮರೆಯಾದಂಥ ನದಿಗಳು ಅಂತ ಅಂದ್ಕೊಳ್ತಾರೆ. ಆ 5 ನದಿಗಳು ಅದೇ ಸ್ಥಾನದಿಂದ ಉಗಮ ಆಗ್ತವೆ ಅಂತಕ್ಕಂಥ ನಂಬಿಕೆ, ಮತ್ತು ಅವು 3 ನದಿಗಳಂತೂ ಕಣ್ಣಿಗೆ ಕಾಣಿಸ್ತವೆ.
ಇವತ್ತು ಸಾವಣ್ಣ ಪ್ರಕಾಶನ ಇದೆಯಲ್ಲ, ಈ 5 ಜನ ಲೇಖಕರು ಇವರೆಲ್ಲರಿಗೂ ಅದು ಪಂಚಗಂಗಾ ನದಿ. ಇಲ್ಲಿರ್ತಕ್ಕಂಥ ಒಬ್ಬೊಬ್ಬರು ಒಂದೊಂದು ನದಿನೇ, ಒಂದೊಂದು ಅವ್ರದ್ದು ಹರವು ಬೇರೆ, ಅವ್ರದ್ದು ವಿಸ್ತಾರ ಬೇರೆ. ಅವರು ನೋಡಿದರೆ ಎಲ್ಲರೂ ಲೇಖಕರೇ, ಬರೆದಿದ್ದೆಲ್ಲದೂ ಕನ್ನಡ ಭಾಷೆಯಲ್ಲೇ. 3 ನಿಮಿಷ ಇದೆ, ವಾಚ್ ನೋಡ್ತಾ ಇದ್ದಾರೆ. ಮತ್ತು ನಾವು ಟ್ಯಾಕ್ಸ್ ಅಧಿಕಾರಿಗಳೆಲ್ಲ ಕರೆಕ್ಟಾಗಿ ಪೈಸೆಗೆ ಪೈಸೆ ಪಾಯಿಂಟ್ ಆದಮೇಲೆ ಕೂಡ 0-1 ರುಪಿ ಇದ್ರೆ ಅದನ್ನು ಕೂಡ ತೆಕ್ಕೊಳ್ತೀವಿ, ಯೋಚನೆ ಮಾಡಬೇಡಿ. ಸೊ ಈ 5 ನದಿಗಳನ್ನು ಸಂಗಮ, ಏಕೆಂತ ಹೇಳಿದರೆ ಕನ್ನಡದ ಭಾಷೆನ ಕನ್ನಡದ ಜ್ಞಾನವನ್ನು ಬಳಸಬೇಡಿ. ಇದು ಸಂಸ್ಕೃತ ವಾಕ್ಯ ಇದೆ. ಏನು ಹೇಳಿದರೆ, ಪಿಂಡೆ ಪಿಂಡೆ ಮತಿರ್ಭಿನ್ನ ಕುಂಡೆ ಕುಂಡೆ ಪಯಂ ನವ. ಅಂದರೆ ಒಂದೊಂದು ಪಿಂಡದಲ್ಲೂ ಮತಿ ಭಿನ್ನವಾಗಿದೆ, ಒಂದೊಂದು ಕುಂಡದಲ್ಲಿ ಕೂಡ ನೀರು ಹೊಸದಾಗಿದೆ. ಜಾತೌ ಜಾತೌ ನವಾಚಾರ ಮುಖೇ ನವವಾಣಿ ಮುಖೇ ಮುಖೇ ಅಂತಕ್ಕಂಥ ಒಂದು ಸಂಸ್ಕೃತ ಶ್ಲೋಕ ಇದೆ. ಇಲ್ಲಿರ್ತಕ್ಕಂಥ 5 ಲೇಖಕರಲ್ಲೂ ಅವರ ಮತಿರ್ಭಿನ್ನ, ಆದರೆ ಅವನ್ನೆಲ್ಲವನ್ನು ತೆಕ್ಕೊಂಡು ನಾನು ನನ್ನ ಪೂರ್ವಾಶ್ರಮದಲ್ಲಿ ನನ್ನ ಹಿಂದಿನ ಅವತಾರದಲ್ಲಿ ವೆಟರ್ನರಿ ಡಾಕ್ಟರ್ ಆಗಿದ್ದೆ. ನಾನು ಬೈ ಎಜುಕೇಷನ್ ವೆಟರ್ನರಿ ಡಾಕ್ಟರ್. ಹ್ಯಾಚರಿಗಳ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ಇಲ್ಲಿ ಒಂದು ನವಿಲು, ಒಂದು ಕೋಗಿಲೆ, ಒಂದು ಏನು ಪಾರಿವಾಳ, ಈ ಥರದ ಇಷ್ಟೊಂದು 5 ಜನ ಅವರೆಲ್ಲ ಕನ್ನಡ ಮಾತಾಡ್ತಕ್ಕಂಥ ಲೇಖಕರೇ. ಅವರೆಲ್ಲರಿಗೂ ಹ್ಯಾಚರಿ ನಮ್ಮ ಜಮೀಲ್ ಅವರು ಕೊಟ್ಟಿದ್ದು ಕಾವು, ಬರೀರಿ ಬರೀರಿ, ಒಬ್ರಿಗೆ ಬೆನ್ನು ತಟ್ಟಿದ್ರು, ಒಬ್ರಿಗೆ ಟೈಮ್ ಕೊಟ್ಟರು, ಒಬ್ರಿಗೆ ನೀವು ಬರೀರಿ ಅಂತ ಹೇಳಿದ್ರು, ಒಬ್ರಿಗೆ ಪ್ರೋತ್ಸಾಹ ಮಾಡಿದರು. ಆ ಹ್ಯಾಚರಿಯಿಂದ ನೋಡಿದರೆ ಇವ್ರು ಕೊಟ್ಟು ಇವ್ರು ಮಾಡಿದ ಒಂದೇ ಕೆಲಸ, ಎಲ್ಲರಿಗೂ ಪ್ರಿಂಟ್ ಮಾಡಿದ್ರು, ಎಲ್ಲರಿಗೂ ಅದೇ ಅಕ್ಷರ ವಿನ್ಯಾಸ ಮಾಡಿದ್ರು, ಎಲ್ಲರಿಗೂ ಮುಖಪುಟ ರಚಿಸಿಕೊಟ್ರು. ಆದರೆ ಆ ಹ್ಯಾಚರಿಯಿಂದ ಹೊರಬಂದಂಥ ಮರಿಗಳಿದಾವಲ್ಲ, ಒಂದು ಹಣಕಾಸಿನ ಬಗ್ಗೆ, ಒಂದು ಪೇರೆಂಟಿಂಗ್ ಬಗ್ಗೆ, ಒಂದು ಧರ್ಮದ ಪ್ರಸಕ್ತತೆ ಬಗ್ಗೆ, ಇಂಥ ಒಂದು ಅದ್ಭುತವಾದಂಥ ಸಮಾಗಮ. ಅದ್ರ ಮಧ್ಯ ನನ್ನನ್ನು ತುಂಬ ಹಂಬಲ್ ಮಾಡುವಂಥದ್ದು, ನಾನು ನನ್ನ ಯೋಗ್ಯತೆಗೆ ಕನ್ನಡಿ ಹಿಡಿತಕ್ಕಂಥದ್ದು ಏನಂದರೆ ಈ ಮೂವರ ಪ್ರೆಸೆನ್ಸು. ಗುರುರಾಜ್ ಕರ್ಜಗಿಯವರು, ನಾ ಸೋಮೇಶ್ವರ್ ಅವರು ಮತ್ತು ಶೇಷಾದ್ರಿ ಅವರು. ಅವ್ರನ್ನ ಮೂವರನ್ನು ನಾನು ಇಲ್ಲಿ ಕಂಡು ಕೂಡಲೇ ನನಗೆ ಫಸ್ಟ್ ನೆನಪಾಗಿದೆ ಅಂದರೆ ಲಿಯೋ ಟಾಲ್ಸ್ಟಾಯ್ ಅವರ ಕತೆ ತ್ರೀ ಹರ್ಮಿಟ್ಸ್, ತಾವೆಲ್ಲ ಕೇಳಿರ್ಬೋದು. ಆ 3 ಸನ್ಯಾಸಿಗಳ ಕತೆ. ಅವನೊಬ್ಬ ಬಿಷಪ್ಪು ಇವರಿಗೆ ಸರಿಯಾದ ರೀತಿಯಲ್ಲಿ ಪ್ರಾರ್ಥನೆ ಮಾಡೋಕ್ಕೆ ಗೊತ್ತಿಲ್ಲ ಅಂತ ಹೇಳ್ಕೊಂಡು ಅವರಿದ್ದಂಥ ಐಲ್ಯಾಂಡಿಗೆ, ಆ ದ್ವೀಪಕ್ಕೆ ಹೋಗ್ಬಿಟ್ಟು ಅವರಿಗೆ ನೀವೇನು ಪ್ರಾರ್ಥನೆ ಮಾಡ್ತೀರಿ ಅಂದರೆ ನಾವು ಮೂವರು ನೀವು ಮೂವರು, ನಮ್ಮ ಮೇಲೆ ದಯೆ ಇರಲಿ, ಇಷ್ಟೇ ನಾವು ಮಾಡೋದು ಅಂತ ಹೇಳೋ ಆ 3 ಜನಕ್ಕೆ ಇವನು ಅದನ್ನು ಎಷ್ಟು ಸರಿಯಾಗಿ ಪ್ರೇಯರ್ ಆಫ್ ಲಾರ್ಡ್ ಮಾಡಬೇಕು ಅಂತೇಳಿ ತಿಳಿಸಿ ಇಡೀ ದಿನ ಅವ್ರಿಗೆ ಅವ್ರ ತಲೆಗೆ ಇಷ್ಟು ಕೂಡ ಹೋಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡು ತಾನು ಬಿಷಪ್ ಅಂದ್ಕೊಂಡು ಅವ್ರಿಗೆ ಏನೆಲ್ಲ ಜ್ಞಾನ ಬೋಧನೆ ಮಾಡಿ ಆ ಪ್ರೇಯರ್ನ ಕಲಿಸಿ ಇನ್ನೇನು ಹಡಗಿನಲ್ಲಿ ವಾಪಸ್ ಹೋಗಬೇಕು ಅಂತ ಹೇಳಿದರೆ ಅವ್ರ ಮೂವರು ಬೆಳಕಿನ ರೂಪದಲ್ಲಿ ಆ ಸಮುದ್ರದ ಮೇಲೆ ನಡ್ಕೊಂಡು ಬರ್ತಾರಲ್ಲ, ಆಗ ಅರ್ಥ ಆಗ್ತದೆ ಇವನು ಬಿಷಪ್ನ ಯೋಗ್ಯತೆ ಎಷ್ಟು ಮತ್ತು ಅವರು ಯಾವ ಮಟ್ಟದಲ್ಲಿ ಇದ್ದರು ಅಂತ ಹೇಳ್ಕೊಂಡು. ಈ ಮೂವರನ್ನು ಕಂಡಾಗ ನನಗೆ ನಾನು ಬಿಷಪ್ಪು, ಅವ್ರು 3 ಜನ ಹರ್ಮಿಟ್ಸು ಅಂತ ಅನಿಸ್ತಾ ಇದೆ. ಇದರ ಮೇಲೆ ಇನ್ನು ನಾನು ಹೆಚ್ಚು ಮಾತಾಡಲಿಕ್ಕೆ ಸಾಹಸ ಏನೋ ಮಾಡಿದೆ, ಹೆಂಡತಿ ಮುಂದೆ ಮಾತಾಡೋ ಸಾಹಸ ಮಾಡಿದೆ, ಈ 3 ಜನ ಹರ್ಮಿಟ್ಸ್ ಮುಂದೆ ಮಾತಾಡ್ತಕ್ಕಂಥ ಸಾಹಸ ಮಾಡಿದರೆ ನಾನು ಬಹುದೊಡ್ಡ ಅಪರಾಧ ಮಾಡ್ತೀನಿ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ತಮಗೆ ಒಂದೇ ಒಂದು ಕೊನೆ ಮಾತನ್ನು ಹೇಳ್ತೇನೆ. ಅವ್ರು ಹೇಳಿದ್ರು 16ರ ವಯಸ್ಸು ಅಂತೇಳಿ. ದಯವಿಟ್ಟು ಆ ವಯಸ್ಸನ್ನು ಮುಂದಿನ ವರ್ಷ 17, 18, 20 ಅಂತ ಮಾಡಬೇಡಿ. ಯಾಕೆಂದರೆ ನಾನು ಕೊಡಗಿನಲ್ಲಿ ಒಂದು ಮಠದಲ್ಲಿದ್ದೆ. ಮಠದಲ್ಲಿ ಒಬ್ಬರು ಭದ್ರಮ್ಮಜ್ಜಿ ಅಂತ ಇದ್ದರು.
ಅವ್ರಿಗೆ ಯಾವಾಗ ವಯಸ್ಸು ಕೇಳಿದ್ರು 85 ಅಂತ ಹೇಳ್ತಿದ್ರು. 20 ವರ್ಷ ಬಿಟ್ಟು ನಾನು ಹೋಗ್ತೀನಿ ಅಂತ ಹೇಳಿದ್ರು ಕೂಡ ಸ್ವಾಮೀಜಿ ಇವ್ರಿಗೆ ವಯಸ್ಸು 85. ಅಲ್ಲ ಸ್ವಾಮೀಜಿ, ಈಗ 20 ವರ್ಷದಿಂದ 85 ಆಗಿತ್ತು ಅಂದರೆ ಅವ್ರಿಗೆ ಒಂದ್ಸರಿ 105 ಅಂತ ಗೊತ್ತಾಗ್ಬಿಟ್ರೆ ಈಗಲೇ ಸತ್ಬಿಡ್ತಾರೆ. ಅವ್ರ ವಯಸ್ಸು ಅಷ್ಟೇ ಇರಲಿ, ಹಾಗಾಗಿ ಅವ್ರ ಬದುಕಿಗೆ ಅದು ದಾರಿ ಆಗ್ತದೆ. ನಿಮ್ಮ ವಯಸ್ಸು 16 ಇರಲಿ, ನಿಮ್ಮ ಹುಚ್ಚು ಕೋಡಿ ಮನಸ್ಸು ಹಿಂಗೆ ನಡೀತಾ ಇರಲಿ, ನಿಮ್ಮ ಪ್ರಕಾಶನ ಹೀಗೆ ಮುಂದುವರಿತಾ ಇರಲಿ. ಎಲ್ಲರಿಗೂ ನಮಸ್ಕಾರ. 12:48.